Welcome to Mister and Missus Vlogs YouTube channel. Friends, ಇವಾಗ ನೋಡಿ ನನ್ನ ಗಿಡಗಳು ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಅಂದರೆ ನಾನು ಮೊನ್ನೆ ಜೀವಾಮೃತ ಮಾಡಿ ಹಾಕಿದ್ದೆ, ಮತ್ತು ಗೊಬ್ಬರ ಏನೂ ಹಾಕಲಿಲ್ಲ ಅಷ್ಟು ಒಳಗೆ. ಒಂದು ಸಲ ಒಂದು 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 ಕೆ ಜಿ ಆಗುವಷ್ಟು Compost ತಂದು ಹಾಕಿದ್ದೆ. ಇವಾಗ ಮೊನ್ನೆ ಒಂದು ವಾರ ಆಗಿರ್ಬೋದು ನಾನು ಜೀವಾಮೃತ ಮಾಡಿ ಹಾಕಿದ್ದೆ. ಅದ್ರ ಮೇಲೆ ಗಿಡ ಇವಾಗ ಚೆನ್ನಾಗಿ ಚಿಗುರು ಬಂದು ಕೆಲವೊಂದರಲ್ಲಿ ಮಾತ್ರ ಮೊಗ್ಗಾಗ್ತಾ ಇತ್ತು, ಕೆಲವೊಂದರಲ್ಲಿ ಮೊಗ್ಗಾಗ್ತಾ ಇಲ್ಲ. ಮತ್ತು ಅದಕ್ಕೆ ನಾನು ಇವಾಗ ಅಂದರೆ ತುಂಬ ಬೆಳಗ್ಗೆ ಹೊತ್ತಲ್ಲಿ ತುಂಬ ಚಳಿ ಇರುತ್ತೆ, ಮತ್ತು ಒಂಥರ ಗಾಳಿನೂ ಇದೆ, ಮೋಡನೂ ಇದೆ. ಹಾಗಾಗಿ ಮೊಗ್ಗು ಸ್ವಲ್ಪ ಕಮ್ಮಿ ಅಂದ್ಕೊಂಡಿದ್ದೆ ನಾನು. ಇವಾಗ ಮೊಗ್ಗು ಆಗೋದಿಲ್ಲ, ಎಲ್ಲರ ಗಿಡದಲ್ಲೂ ಆಗೋದಿಲ್ಲ ಅಂತಾರೆ ಕೆಲವರು. ಕೆಲವ್ರು ಹೇಳ್ತಾರೆ ಮೊಗ್ಗು ಆಗುತ್ತೆ, ಕೆ ಸ್ವಲ್ಪ ಸ್ವಲ್ಪ ಆದರೂ ಸಿಗುತ್ತೆ. ನನಗೆ ನನ್ನ ಗಿಡದಲ್ಲಿ ಅಷ್ಟೊಂದು ಮೊಗ್ಗು ಕಾಣೋದಿಲ್ಲ ನೋಡಿ. ಇದು ಗಿಡ ನೋಡಿ, ಇದು ಜೀವಾಮೃತ ಮಾಡಿ ಕೊಟ್ಟಿದ ಮೇಲೆ ಈ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ, ಎಷ್ಟು ಕಲರ್ ಗ್ರೀನ್ ಆಗಿ ಬಂದಿದೆ ನೋಡಿ. ಇದರಲ್ಲಿ ಇದು ಒಂದ್ಸಲ ಚಿಗುರಿ ಮೊಗ್ಗು ಅಷ್ಟು ಜಾಸ್ತಿ ಏನು ಮೊಗ್ಗು ಆಗ್ತಾ ಇರಲಿಲ್ಲ. ಇವಾಗ ಜೀವಾಮೃತ ಮಾಡಿ ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಚಿಗುರು ಬಂದಿದ್ದು ಇದು. ಮತ್ತು ಎಲ್ಲ ಗಿಡನೂ ಹಾಗೆ ಚೆನ್ನಾಗಿ ಚಿಗುರು ಬಂದಿದೆ ಇವಾಗ. ಮತ್ತು ಮೊಗ್ಗು ಆಗೋಗ್ಲಿಕ್ಕೆ ಅದೇ ಹೇಳಿದ್ನಲ್ಲ, ಚಳಿ ಇರೋಕ್ಕೋಸ್ಕರ ಮೊಗ್ಗು ಕಮ್ಮಿ ಇರ್ಬೋದು, ಚಿಗುರು ಬರ್ತಾ ಇತ್ತು ಅಷ್ಟೇ ಅಲ್ವಾ, ಹಾಗಾಗಿ ಮೊಗ್ಗು ಕಮ್ಮಿ ಇರ್ಬೋದು. ಮತ್ತು ನಾನು ಈ ವರ್ಷ ನಾನು ಗೊಬ್ಬರ ಅಂದರೆ ಗೊಬ್ಬರ ನಮ್ಮ ಹತ್ರ ನಮ್ಮ ನಮ್ಮ ಮನೆಯಲ್ಲಿ ಈ ವರ್ಷ ಹಸು ಇಲ್ಲ. ಹಸುನ ಅಂದರೆ ನಮ್ಮ ಅಮ್ಮ ದನ ಕರು ಎಲ್ಲ ಸಾಕ್ತಾ ಇದ್ದಿದ್ರು, ದನ ಕರು ಎಲ್ಲ ಸಾಕ್ತಾ ಇದ್ದಿದ್ರು. ಇವಾಗ ನಮ್ಮ ಅಮ್ಮನಿಗೆ ಅದ್ರ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ದನವನ್ನು ಸೇಲ್ ಮಾಡಿದರು. ಸೇಲ್ ಮಾಡಿದ ಮೇಲೆ ನಮಗೀಗ ಗೋಮೂತ್ರನೂ ಇದೆ, ಪಕ್ಕದ ಮನೆಯಲ್ಲೆಲ್ಲ ಸಿಗುತ್ತೆ. ಆದರೆ ಗೊಬ್ಬರ ಎಲ್ಲ ನಾವು ಎಲ್ಲ ಎಲ್ಲದೂ ದುಡ್ಡು ಕೊಟ್ಟೆ ತರಬೇಕಲ್ಲ, ಅದಕ್ಕೆ ನಾನು ಮನೆಯಲ್ಲಿ ನಾನು ವೇಸ್ಟ್ ಕಿಚನಲ್ಲಿ ಇರುತ್ತಲ್ಲ, ವೇಸ್ಟ್ ಹಸಿ ಕಸ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಂದು ನಾನು ಗೊಬ್ಬರ ಮಾಡು ಮಾಡಲಿಕ್ಕೆ ನಾನು ರೆಡಿ ಮಾಡಿ ಮಾಡಿದ್ದೆ. ನಾನು ಇವಾಗ ಮಾಡಿದ್ದಲ್ಲ, ಮಾಡಿ ನಾನು ಎರಡು ತಿಂಗಳಾಗ್ತಾ ಬಂತು ಗೊಬ್ಬರ ಮಾಡಿ. ಇವಾಗ ಅದು ಹೇಗಾಗಿದೆ ಅಂತ ನೋಡಬೇಕು. ಯಾಕಂದರೆ ನಾವು ಗೊಬ್ಬರ ಮಾಡಿದರೆ ನಮ್ಮ ಮನೆಯಲ್ಲಿ ನಾವು ಹಸಿ ಕಸ ಎಲ್ಲ ಇರುತ್ತಲ್ಲ, ಒಳಗಡೆಗೆ ನಮಗೆ ತರಕಾರಿ ತಿರು ತರಕಾರಿ ಶಿಪ್ ಸಿಪ್ಪೆ ಇರುತ್ತಲ್ಲ ಅದು, ಮತ್ತು ಈರುಳ್ಳಿ ಸಿಪ್ಪೆ, ಮತ್ತು ಬೆಳ್ಳುಳ್ಳಿ ಸಿಪ್ಪೆ, ಮೊಟ್ಟೆ ಸಿಪ್ಪೆ ಎಲ್ಲದು ಯಾವುದು ವೇಸ್ಟ್ ಮಾಡದೆ, ಯಾವುದು ನಾವು ಈಗ ಹೊರಗಡೆ ಬಿಸಾಡಿದರೆ ನಮಗೆ ಸೊಳ್ಳೆ ಕಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಅದನ್ನು ವೇಸ್ಟ್ ಮಾಡೋದು ಬೇಡ. ಹಾಗೆ ದಿನ ದಿನ ತರಕಾರಿ ಕಟ್ ಮಾಡ್ತೀವಿ, ಏನಾದರೂ ಒಂದು ಮಾಡ್ತಾ ಇರ್ತೀವಿ, ಅದನ್ನು ನಾವು ಬಿಸಾಡೋದು ಬೇಡ. ಹಾಗೆ ತಂದು ಡಬ್ಬಿಯಲ್ಲಿ ಹಾಕಿ ಇಟ್ಟಿದ್ರೆ ನಮಗೆ ಗೊಬ್ಬರನೂ ಆಗುತ್ತೆ, ನಮಗೆ ಒಳ್ಳೆ ಗಿಡಗಳಿಗೆ ಹಾಕಲಿಕ್ಕೆ ಮತ್ತೆ ಹೊರಗಡೆ ತರಬೇಕಂದ್ರೆ ಇಲ್ಲ. ನಾನೀಗ ಮಾಡಿ ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಒಂದು ಡಬ್ಬ ಮಾಡಿದ್ದೆ ನಾನು. ಇದು ಡಬ್ಬ ಫುಲ್ ಆಯ್ತು ಅಂತೇಳಿ ನಾನು ಮತ್ತೆ ನಿಲ್ಲಿಸಲಿಲ್ಲ, ಇನ್ನೊಂದರಲ್ಲಿ ಮಾಡ್ತಾಯಿದ್ದೆ. ಇದು ತುಂಬ ಅಂದರೆ ನಾನು ಸ್ವಲ್ಪ ಬಿಸಿಲಲ್ಲಿಟ್ಟೆ, ಸ್ವಲ್ಪ ತೇವಾಂಶ ಇದ್ದಿತ್ತು, ಅದಕ್ಕೆ ನಾನು ಬಿಸಿಲಲ್ಲಿಟ್ಟೆ. ಇವಾಗ ಸ್ವಲ್ಪ ಒಣಗಿದೆ ನೋಡಿ, ಇಷ್ಟ ಆಗಿದೆ ನೋಡಿ. ಇಲ್ಲಿ ಇಲ್ಲಿ ತನಕ ಇದ್ದಿತ್ತು, ಬಿಸಿಲಿಗೆ ಇಟ್ಟಿದ ಮೇಲೆ ಇಷ್ಟು ನೋಡಿ ಒಣಗಿ ಈ ಥರ ಆಗಿದೆ ನೋಡಿ.
ನೋಡಿ ಈ ಥರ ಇದೆ. ಇದು ನಮ್ಮ ಗಿಡಗಳಿಗೆ ಹಾಕಿದರೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಗಿಡಕ್ಕೆಲ್ಲ ಒಳ್ಳೆಯದು. ಅಂದರೆ ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಮತ್ತು ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಟೊಮೆಟೊ ಹಣ್ಣು ಎಲ್ಲ ಎಲ್ಲದೂ ಇದೆ ಇದರಲ್ಲಿ. ಎಲ್ಲನೂ ಹಾಕಿ ಮಾಡಿದ್ದು ನಾನಿದು. ಎಷ್ಟು ಚೆನ್ನಾಗಿ. ಮತ್ತು ನಾನು ಮಹಾ ನಾನು ಹಾಕಿದ್ದನ್ನ ದಿನ ಮಾಡೋದನ್ನ ಮಾತ್ರ ವೀಡಿಯೋ ಮಾಡಲಿಲ್ಲ ನಾನು. ನಾನೆಲ್ಲ ರೆಡಿ ಮಾಡಿ ಆದಮೇಲೆ ನಾನು ವೀಡಿಯೋ ಮಾಡ್ತಾ ಇರೋದು ಇವಾಗ. ನೋಡಿ ಫ್ರೆಂಡ್ಸ್, ಡ್ರೈ ಆಗಿದೆ ನೋಡಿ. ನಾವಾಗ ಹಟ್ಟಿ ಗೊಬ್ಬರ ಹಾಕಿದ್ದು ಇದೇ ಸೇಮ್ ಇದೇ ಥರ ಇರುತ್ತೆ ನೋಡಿ. ಇದು ನಾನು ಇದು ಸೇವಂತಿ ಹೂವಿನ ಮಾಲೆ ಎಲ್ಲ ಇರುತ್ತಲ್ಲ, ದೇವ್ರ ಕೋಣೆಯಲ್ಲಿರೋ ಪೂಜೆಗೆಲ್ಲ ತರ್ತೀವಲ್ಲ ಹೂವೆಲ್ಲ, ಅದನ್ನು ಹಾಗೆ ಹಾಕಿ. ಇದು ನೋಡಿ ದಾರ ಮಾತ್ರ ಉಳ್ಕೊಂಡಿದೆ ನೋಡಿ, ಹೂವೆಲ್ಲ ಎಲ್ಲ Compost ಆಗಿದೆ ನೋಡಿ. ಯಾಕಂದರೆ ನಾವೀಗ ಮನೆಯಲ್ಲಿ ಇಷ್ಟು ಕಸನೆಲ್ಲ ಹಸಿ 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 ಕಸನೆಲ್ಲ ಎಷ್ಟು ವೇಸ್ಟ್ ಮಾಡ್ತೀವಲ್ಲ, ಅದನ್ನೇ ನಾವು ಹೀಗೆ ಒಂದು ಡಬ್ಬದಲ್ಲಿ ಕೂಡಿಟ್ರೆ ನಮ್ಗೆ ಗೊಬ್ಬರನೂ ಆಗುತ್ತೆ, ಸೊಳ್ಳೆ ಕಾಟನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಅದಕ್ಕೆ ಹೇಳೋದು ನಮ್ಮ ಗಿಡಗಳಿಗೆ ಈಗ ನನಗಂದರೆ ಈ ವರ್ಷ ನಾನು ಗೊಬ್ಬರ ಹಾಕಲೇ ಇಲ್ಲ. ನಾನು ಹಾಕಲಿಲ್ಲ ಅಂದರೆ ನನಗೆ ಗೊಬ್ಬರ ನಮ್ಮ ಮನೆಯಲ್ಲಿ ಹಸು ಇಲ್ದಿದ್ದಕ್ಕೋಸ್ಕರ ನಂಗೆ ಗೊಬ್ಬರ ಹಾಕಲಿಕ್ಕೆ ಆಗಲಿಲ್ಲ. ನನ್ನ ಪಕ್ಕದ ಮನೆಯದೆಲ್ಲ ಗೋಮೂತ್ರ ತಂದು ನಾನು ಇದು ನೆಲಗಡಲೆ ಹಿಂಡಿ ಮತ್ತು ಜೀವಾಮೃತ ಎಲ್ಲ ಮಾಡಿ ಸಗಣಿ ಎಲ್ಲ ಸ್ವಲ್ಪ ತಗೊಂಡು ಬಂದು ಜೀವಾಮೃತ ಮಾಡಿ ಕೊಟ್ಟಿದ್ದೆ. ಅದಕ್ಕೆ ಈ ವರ್ಷ ನಾನು ಸ್ವಲ್ಪ ಇದರಲ್ಲಾದರೂ ಈ ಥರನೂ ಮಾಡಿ ಆದರೂ ಹಾಕಿದರೆ ಗಿಡಕ್ಕೆ ಇನ್ನೂ ತುಂಬ ಒಳ್ಳೆಯದಲ್ವಾ. ಅದಕ್ಕೆ ಈ ಥರ ಮಾಡಿ ನಾನು ನಿಮ್ಗೆ ಹೇಳೋದು ಅಷ್ಟೇ, ನಾನು ಕಸನೆಲ್ಲ ವೇಸ್ಟ್ ಮಾಡಬೇಡಿ, ಹಸಿ ಕಸನೆಲ್ಲ ಹೀಗೆ ಗೊಬ್ಬರ ಮಾಡಿ ಗಿಡಕ್ಕೆ ಕೊಡಿ. ಗಿಡಕ್ಕೆ ಹಾಕಿ ಗಿಡದ ಬುಡಕ್ಕೆ ಹಾಕಿ ಗಿಡ ಚೆನ್ನಾಗಿ ಚಿಗುರು ಬರುತ್ತೆ. ಇಷ್ಟು ಸಿಕ್ಕಿದೆ ನೋಡಿ, ಇಷ್ಟು ಗೊಬ್ಬರ ಸಿಕ್ಕಿದೆ. ಇದು ಏನೋ ಒಂಥರ ಚೆನ್ನಾಗಿ ಇದ್ದಿತ್ತು. ನಾನು ಬಿಸಿಲಲ್ಲಿ ಸ್ವಲ್ಪ ಸರಿ ಇದು ಈ ಥರ ಮುಟ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಬಿಸಿಲಲ್ಲಿ ಒಣಗ ಒಣಗ ಡಬ್ಬ ಈ ಥರ ಡಬ್ಬ ಇಟ್ಟೆ ಬಿಸಿಲಲ್ಲಿ ಟ್ಯಾರಿಸ್ ಮೇಲೆ ಒಣಗಿ ಒಣಗ್ಲಿಕ್ಕೆ ಒಣಗ್ಲಿಕ್ಕೆ ಇಟ್ಟಿದ್ದೆ. ಈಗ ಒಣಗಿದ ಮೇಲೆ ಈ ಥರ ಆಗಿದೆ ನೋಡಿ, ಡ್ರೈ ಆಗಿದೆ. ಇದನ್ನು ನಾವು ಹಾಗೆ ಈಗ ಮಣ್ಣು ಈ ಥರ ಮಣ್ಣು ನಾನು ತೋರಿಸ್ತೀನಿ ಇವಾಗ ಯಾವ ಥರ ಹಾಕಬೇಕಂತೇಳಿ. ನೋಡಿ ಫ್ರೆಂಡ್ಸ್, ಈ ಬುಡನ ಸ್ವಲ್ಪ ನಾವು ಈಗ ನಾನು ಮಾಡಿದ ಗೊಬ್ಬರ ಹಾಕಿ ಹಾಕುವಾಗ ಸ್ವಲ್ಪ ಈ ಥರ ಬುಡ ಸಡ್ಲು ಮಾಡ್ಕೊ, ಬುಡ ನಂದು ನೋಡಿ ಈ ಥರ ಸಡ್ಲಿದೆ ನೋಡಿ. ಯಾಕಂದರೆ ನಾನು ಮೊನ್ನೆ ಜೀವಾಮೃತ ಹಾಕಿದ ಮೇಲೆ ಗಿಡ ಬುಡ ಗಿಡದ ಬುಡ ತುಂಬ ಸಡ್ಲಾಗಿದೆ. ಮತ್ತು ನಾವು ಬುಡ ಇದು ಮಣ್ಣು ಪಾಟಲ್ಲಿ ಮಣ್ಣು ತುಂಬ ಗಟ್ಟಿಯಾಗಿದ್ದರೆ ಅದಕ್ಕೆ ನಾನು ಏನು ಮಾಡಬೇಕಂತೇಳಿ ಇನ್ನೊಂದು ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಈ ಥರ ಮಣ್ಣೆಲ್ಲ ಮೇಲ್ ಮಾಡಿಕೊಂಡು ಈ ಥರ ಇಷ್ಟ ಹಾಕಿದರೆ ಸಾಕು ನೋಡಿ.
ಗಿಡದ ಸುತ್ತ ಇದರಲ್ಲಿ ಒಂದೊಂದು ಮುಚ್ಚುಳ ಹಾಕಿದರೆ ಸಾಕು, ಎಲೆ ಗಿಡಕ್ಕೆ ಸಾಕಾಗಲ್ಲ. ಮತ್ತೆ ರೆಡಿ ಮಾಡಿಕೊಂಡ್ರೆ ಆಯಿತು. ನಾನೆಲ್ಲ ರೆಡಿ ಮಾಡಿದ್ದೆ, ಈಗ ಇವಾಗ ಹಾಕಲಿಲ್ಲ ಅಂದರೆ ನಾನು ಮಾಡಿ ಹೆಚ್ಚು ಟೈಮ್ ಆಗಲಿಲ್ಲ ಅದು ಮಾಡಿ. ಇನ್ನು ಆಗಲಿಕ್ಕೆ ಒಂದು ಎರಡು ಎರಡು ತಿಂಗಳಾದರೂ ಬೇಕು. ಮೊನ್ನೆ ಅಷ್ಟೇ ಬೇರೆ ಹಾಕ್ತಾ ಇದ್ದೆ ಅಷ್ಟೇ ನಾನು. ಇಷ್ಟು ಮಾಡಿದರೆ ಆಯಿತು. ಇದಕ್ಕೆ ತುಂಬಾ ಒಳ್ಳೇದು ಇದು ಹಾಕಿದರೆ. ಇಷ್ಟೇ ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಗಿಡಕ್ಕೂ ಇವಾಗ ಹಾಕೋದು ತೋರಿಸ್ತಾ ಇಲ್ಲ, ಆಮೇಲೆ ಹಾಕ್ತೀನಿ ನಾನು. ಎಲ್ಲ ಗಿಡನೂ ನೋಡಿ ಫ್ರೆಂಡ್ಸ್, ಎಲ್ಲ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇವಾಗ ಜೀವಾಮೃತ ಹಾಕಿದ ಮೇಲೆ ಚಿಗುರು ಬಂದಿದ್ದು. ಮತ್ತು ಹಾಗೆ ನೋಡಿ ಗಿಡಕ್ಕೆಲ್ಲ ಒಂದ್ಸಲ ರೋಗ ಬಂದಿತ್ತಲ್ಲ, ರೋಗ ಅಂದರೆ ಅದು ಚುಕ್ಕಿ ರೋಗ ಎಲ್ಲ ಬಂತಲ್ಲ, ಅದ್ರ ಮೇಲೆ ಗಿಡ ಎಲ್ಲ ನೋಡಿ ಫ್ರೆಂಡ್ಸ್ ಈ ಥರ ಆಗಿದೆ ನೋಡಿ. ಎಲ್ಲ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಎಗೆ ಬಂದಿದ್ದೆಲ್ಲ ಎಲ್ಲ ಅಲ್ಲೇ ಒಣಗಿ ಒಣಗಿ ಎಲ್ಲ ಎಲ್ಲ ಅಲ್ಲೇ ಒಣಗಿ ಕಡ್ಡಿ ಮಾತ್ರ ಇದ್ದಿತ್ತು. ಅದನ್ನೆಲ್ಲ ತೆಗು ಎಲ್ಲ ಉದುರು ಹೋಗಿತ್ತು. ಎಷ್ಟು ಬುಷಾಗಿದ್ದ ಗಿಡ ಎಲ್ಲ ಯಾವ ಥರ ಆಗಿದೆ ನೋಡಿ. ಅದು ಇನ್ನೂ ನಮ್ಮ ಪುನಃ ಚಿಗುರಿ ಮತ್ತೆ ಎಗೆ ಎಲ್ಲ ಬರ್ಬೇಕು ಬಿಟ್ಟರೆ, ಮತ್ತು ಇಲ್ಲ ಅಂದರೆ ಇಷ್ಟೇ ತೆಳ್ಳಗಿರುತ್ತೆ ಅದು. ತೆಳ್ಳಗೆ ಇದೆ ನೋಡಿ, ಇದರಲ್ಲೆಲ್ಲ ಎಗೆ ಹೋಗಿದೆ ನೋಡಿ. ಎಲ್ಲ ಗಿಡದಲ್ಲೂ ಹೋಗಿ ಇಷ್ಟು ಇದು ಇದೆಲ್ಲ ಕಟ್ ಮಾಡಿ ತೆಗ್ದೆ ನೋಡಿ. ಇನ್ನೂ ಒಣಗ್ತಾನೆ ಇದೆ ಎಗೆ ಎಲ್ಲ. ನಾನೆಲ್ಲ ಔಷಧಿ ಹಾಕಿ ಆಗಿದೆ ಇವಾಗ, ಇನ್ನೇನು ಔಷಧಿ ಹಾಕೋದಿಲ್ಲ ನಾನು. ನೋಡಿ ಇದು ಹಾಗೆ ನೋಡಿ, ಇದರಲ್ಲಿ ತುಂಬ ಮೊಗ್ಗು ಆಗ್ತಾಯಿತ್ತು, ಇದು ಹಾಗೆ ಆಗಿದೆ. ಕೆಲವೊಂದು ಗಿಡದಲ್ಲಿ ಇವಾಗ ಒಂದು ಸ್ವಲ್ಪ ಮೊಗ್ಗು, ನಾನು ಇವಾಗ ಗೊಬ್ಬರ ಹಾಕಿದ್ನಲ್ಲ, ಅದೇ Compost ಮಾಡಿ ಹಾಕಿದ್ನಲ್ಲ, ಅದು ಸ್ವಲ್ಪ ಪರವಾಗಿಲ್ಲ, ಅದರಲ್ಲಿ ಸ್ವಲ್ಪ ಮೊಗ್ಗು ಸಿಗ್ತಾ ಇತ್ತು ಇವಾಗ. ಮತ್ತು ಎಲೆ ಮತ್ತೆ ಮೊನ್ನೆ ಅಷ್ಟೇ ನಾನು ಎಲೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಮತ್ತೆ ನೋಡಿ ಎಲೆ ಎಲ್ಲ ಬಿದ್ದಿದೆ ನೋಡಿ, ಅದು ಎಲ್ಲ ಉದುರು ಹೋಗಿದೆ ನೋಡಿ ಆ ಕಡೆ ಎಲ್ಲ. ಎಲ್ಲ ನಂದು ಈ ವರ್ಷ ಎಲ್ಲ ಎಷ್ಟು ಸಲ ನಾನು ಇದು ಮಾಡಿದ್ರು ತುಂಬ ತೆಳ್ಳಗಾಗಿದೆ ಗಿಡ ಎಲ್ಲ. ಇದೆಲ್ಲ ಕಟ್ ಮಾಡಿದೆ ನೋಡಿ, ಸ್ವಲ್ಪ ಹಸಿಯಾಗಿ ಇದೆ. ಇಲ್ಲಿ ತನಕ ಕಟ್ ಮಾಡಿ ತೆಗೆದು ತೆಗೆದು ಸ್ವಲ್ಪ ನೋಡಿ ಇಷ್ಟು ಚಿಕ್ಕ ಚಿಕ್ಕ ಎಗೆ ಎಲ್ಲ ಒಣಗೋಗೋದು ನೋಡಿ. ಹಾಗಾಗಿ ಸ್ವಲ್ಪ ಮೊಗ್ಗುನೂ ಕಮ್ಮಿ ಇದೆ ನಂಗೆ, ಮೊಗ್ಗು ಕಮ್ಮಿ ಸಿಗ್ ಕಮ್ಮಿ ಸಿಗ್ತಾ ಇತ್ತು ಈ ವರ್ಷ. ಇನ್ನಿವಾಗ ಮೊಗ್ಗು ಇವಾಗ ಚಿಗುರ್ತಾ ಇತ್ತಲ್ಲ, ಚಿಗುರಿದ ಮೇಲೆ ನೋಡ್ಬೇಕು ಎಷ್ಟು ಮೊಗ್ಗು ಸಿಗುತ್ತೆ ಅಂತೇಳಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.